ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಜನ PM Vishwakarma ಯೋಜನೆಗೆ ಅರ್ಜಿಯನ್ನು ಆಗಿರ್ತೀರ, ಬಟ್ ಆದರೆ ಇದುವರೆಗೂ ಸಹ ಪೆಂಡಿಂಗ್ ಇರ್ತದೆ, ಇನ್ನೂ ಸಹ ಅಪ್ರೂವಲ್ ಆಗಿರೋದಿಲ್ಲ. ಅರ್ಥ ಆಯ್ತಾ? ಈಗ DFO pending, DM pending, ULB pending ಇವೆಲ್ಲ ಸುಮಾರು ಕಾಮನ್. ಅರ್ಥ ಆಯ್ತಾ? ಇವೆಲ್ಲ ಒಂದು ಪೆಂಡಿಂಗ್ಗಳು ಏನಕ್ಕೋಸ್ಕರ ಬರ್ತದೆ, ಇನ್ನೂ ಏನಕ್ಕೋಸ್ಕರ ಅಪ್ರೂವಲ್ ಮಾಡಿಲ್ಲ, ಏನು ರೀಸನ್ ಇರ್ಬೋದು, ಏನು ಕಾರಣಗಳಿರ್ಬೋದು, ಅದೇ ರೀತಿ ಟ್ರೈನಿಂಗ್ ಸೆಂಟರಲ್ಲಿ ಬೀಳಬಹುದು, ಅದೇ ರೀತಿ ಟ್ರೈನಿಂಗ್ಗೆ ನಿಮಗೆ ಯಾವಾಗ ಸೆಲೆಕ್ಷನ್ ಮಾಡ್ತಾರೆ, ಯಾವಾಗ ಕಾಲ್ ಮಾಡ್ತಾರೆ, ಅದೇ ರೀತಿ ಲೊಕೇಶನು, ಡೇಟು, ಟೈಮು, ಫೋನ್ ನಂಬರ್ಸ್ಗಳೆಲ್ಲ ಯಾವಾಗ ಸೆಂಡ್ ಮಾಡ್ಕೊಳ್ತಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇ ಪಾಯಿಂಟ್ ಯಾವುದು ಅಂದರೆ, ಒಂದು PM Vishwakarma ಯೋಜನೆ ಇನ್ನೂ ಸಹ ಅರ್ಜಿನ ಹಾಕ್ಬೋದಾ ಅಂತ ನೀವು ಕೇಳಬಹುದು. ಅರ್ಥ ಆಯ್ತಾ? ಖಂಡಿತವಾಗ್ಲೂ ಅಪ್ಲಿಕೇಶನ್ ಮತ್ತೆ ಹಾಕ್ಬೋದು. ಅರ್ಥ ಆಯ್ತಾ? ಏನೋ ಸಮಸ್ಯೆಗಳಾಗೋದಿಲ್ಲ. ಬಟ್ ಆದರೆ PM Vishwakarma ಯೋಜನೆದು ಒಂದು ಆನ್ಲೈನ್ ಅಪ್ಲಿಕೇಶನ್ ವರ್ಕ್ ಆಗ್ತಿದೆ. ಕೂಡಲೇ ಹೊಸದಾಗಿ ಯಾರಾದರೂ PM Vishwakarma ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಮ್ಯಾಟ್ರ್ ಏನಪ್ಪ ಅಂದರೆ, 18 ಕುಶಲಕರ್ಮಿ ವರ್ಗದವರು, 18 ಒಂದು ವರ್ಗಕ್ಕೆ ಯಾರು ಸೇರ್ಕೊಂಡಿದ್ರು ಅಂಥವ್ರು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಇಲ್ಲದೇ ಇದ್ದರೆ ಸುಮಾರು ಫೇಕು ಫ್ರಾಡ್ಗಳು ಸಿಕ್ಕಾಪಟ್ಟೆ ಜನ ಮಾಡ್ತಾ ಇದ್ದಾರೆ. ಟೈಲರಿಂಗ್ ಗೊತ್ತಿಲ್ಲದೆ ಇದ್ರು, ಸರ್ಟಿಫಿಕೇಟ್ ಇಲ್ಲದೆ ಇದ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಎಷ್ಟೋ ಜನ ಟೈಲರಿಂಗ್ ಸರ್ಟಿಫಿಕೇಟು ಫೇಕಾಗಿ ಮಾಡಿಸ್ಕೊಂಡು ತೊಗೊಂಡೋಗಿ ಅಪ್ರೂವಲ್ ಮಾಡಿಸ್ಕೊಂಡು ಟ್ರೈನಿಂಗ್ ಅಟೆಂಡ್ ಮಾಡಿ ಕಿಟ್ ಪಡ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ ನಮ್ಮ ಜನ ಇದೇ ರೀತಿ. ಅರ್ಥ ಆಯ್ತಾ? ಯಾರಿಗೆಲ್ಲ ಒಂದು ಟೈಲರಿಂಗ್ ಏನಾದರೂ ಒಂದು ಫ್ರೀ ಸಿಕ್ಬಿಟ್ರೆ ಸಾಕು, ಮುಗಿಬಿದ್ದು ಹೋಯ್ತಾರೆ. ಬಟ್ ಆದರೆ ಅದನ್ನು ಕೆಲವ್ರಿಗಂತಾನೆ ಬಿಟ್ಟಿರ್ತಾರೆ. ಅರ್ಥ ಆಯ್ತಾ? ಇವಾಗ ಡಿಸ್ಟಿಕ್ಕಲ್ಲಿ ಇಷ್ಟೇ ಜನಕ್ಕೆ ಕೊಡಬೇಕು, ಅದೇ ರೀತಿ ಒಂದು ತಾಲೂಕಿಗೆ ಇಷ್ಟೇ ಜನಕ್ಕೆ ಹೋಗಬೇಕು ಅಂತ ಒಂದು ರೂಲ್ಸು ರೆಗ್ಯುಲೇಷನ್ಸ್ಗಳು ಸಹ ಇರ್ತವೆ. ಅದರಲ್ಲಿ ನೀವು ಸೆಲೆಕ್ಷನ್ ಆದರೆ ಖಂಡಿತವಾಗ್ಲೂ ನಿಮಗೆ ಕಿಟ್ಟು ಕೊಡ್ತಾರೆ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಲೋನು ಸಹ ಕೊಡ್ತಾರೆ, 2,500 ಪೇಮೆಂಟು ಸಹ ಕೊಡ್ತಾರೆ, ಒಂದು ಸರ್ಕಾರದಿಂದ ಒಂದು ಸರ್ಟಿಫಿಕೇಟು ಸಹ ನಿಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಅದೇ ರೀತಿ ಮೇನ್ ಮ್ಯಾಟ್ರಿಗೆ ಬರೋದಾದ್ರೆ ಮೇಯ್ನಾಗಿ ಒಂದು ಪೆಂಡಿಂಗ್ಗಳು ಏನಕ್ಕೋಸ್ಕರ ಬರ್ತಿದೆ, ಇನ್ನೂ ಸಹ ಏನಕ್ಕೋಸ್ಕರ ಅಪ್ರೂವಲ್ ಮಾಡ್ತಿಲ್ಲ. ಇದುವರೆಗೂ ಎಲೆಕ್ಷನ್ನು ಇತ್ತು, ಸಿಕ್ಕಾಪಟ್ಟೆ ಬ್ಯುಸಿ ಇತ್ತು. ಅರ್ಥ ಆಯ್ತಾ? ಯಾಕೆಂದರೆ ಎಲೆಕ್ಷನ್ ಟೈಮ್ನಲ್ಲಿ ಯಾವುದೂ ಸಹ ಅಪ್ರೂವಲ್ ಆಗೋದಿಲ್ಲ. ಒಂದು PM Vishwakarma ಯೋಜನೆಯಲ್ಲಿ ಒಂದು DFO pending ಆಗಿರ್ಬೋದು ಅಥವಾ DM pending ಆಗಿರ್ಬೋದು, ಇವೆಲ್ಲ ಮಾಮೂಲಿ ಕಾಮನ್ ಆಗಿ ಬರ್ತಿದ್ವು. ಬಟ್ ಆದರೆ ಇನ್ಮೇಲಿಂದ ಇದನ್ನೆಲ್ಲ ಕ್ಲಿಯರ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಬಟ್ ಆದರೆ ನಿನ್ನೆಗೆ ಒಂದು ಉತ್ತರ ಕರ್ನಾಟಕದಾಗಿರ್ಬೋದು, ದಕ್ಷಿಣ ಕರ್ನಾಟಕದಾಗಿರ್ಬೋದು, ಎಲ್ಲನೂ ಸಹ ಎಲೆಕ್ಷನ್ ಮುಗಿದಿದೆ. ಅರ್ಥ ಆಯ್ತಾ? ಎಲೆಕ್ಷನ್ ಸಹ 7ನೇ ತಾರೀಕಿಗೆ ಕ್ಲೋಸ್ ಆಗಿದೆ. ಯಾವುದೇ ರೀತಿ ಪ್ರತಿಯೊಬ್ಬರಿಗೂ ಸಹ ಏನೂ ತೊಂದರೆ ಆಗೋದಿಲ್ಲ. ಅರ್ಥ ಆಯ್ತಾ? ಇದುವರೆಗೂ ಏನೆಲ್ಲ ಒಂದು ಪೆಂಡಿಂಗ್ ಇದೆಯೋ ಒಂದು PM Vishwakarma ಯೋಜನೆ, ಅದನ್ನೆಲ್ಲ ಕ್ಲಿಯರ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಬಟ್ ಆದರೆ ನಿಮಗೂ ಸಹ ಕಾಲ್ ಬರ್ಬೋದು. ಕಾಲ್ ಮಾಡಿಲ್ಲ ಅಂದರೆ ನಿಮಗೆ ಒಂದು ವಾಟ್ಸಪ್ ನಂಬರ್ಗೆ ಒಂದು ಲೊಕೇಶನ್ ಕಳಿಸ್ತಾರೆ, ಫೋನ್ ನಂಬರ್ ಕಳಿಸ್ತಾರೆ. ಒಂದು ಇಂತಹ ಒಂದು ಟೈಮ್ನಲ್ಲಿ, ಅಂದರೆ ಡೇ ಟು ಟೈಮನ್ನು ಕೊಟ್ಟಿರೋದಿಲ್ಲ, ಬಟ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಆ ಲೊಕೇಶನ್ಗೆ ನೀವು ವಿಸಿಟ್ ಮಾಡಿ ಯಾವ ಟೈಮ್ನಲ್ಲಿ ಬೇಕಾದರೂ ನೀವು ಒಂದು ಟ್ರೈನಿಂಗನ್ನು ಅಟೆಂಡ್ ಮಾಡ್ಬೋದು, ಅರ್ಥ ಆಯ್ತಾ? ಅವ್ರು ಕಾಂಟ್ಯಾಕ್ಟ್ ಮಾಡಿಕೊಂಡು ಯಾವ ಟೈಮ್ನಲ್ಲಿ ಟ್ರೈನಿಂಗ್ ಇರ್ತದೆ ಅಂತ ಅದರಲ್ಲೇ ಡೇಟು ಟೈಮಿಂಗ್ಸ್ ಎಲ್ಲ ಅದರಲ್ಲೇ ಕೊಟ್ಟಿರ್ತಾರೆ. ಒಂದು 5 ದಿನ ಟ್ರೈನಿಂಗ್ ಇರ್ತದೆ. 10ರಿಂದ 2 ಗಂಟೆ ತನಕ ಒಂದು ಟ್ರೈನಿಂಗ್ ಇರಬಹುದು. ಕೆಲವೊಂದು ಡಿಸ್ಟಿಕ್ನಲ್ಲಿ 10ರಿಂದ 5 ಗಂಟೆ ಗಂಟನೂ ಇರಬಹುದು. ಕೆಲವೊಂದು ಡಿಸ್ಟಿಕ್ನಲ್ಲಿ 10ರಿಂದ 2 ಗಂಟೆ ತನಕನೂ ಇರ್ಬೋದು. 2ರಿಂದ 5 ಗಂಟೆ ತನಕ ಈ ಥರ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ಟ್ರೈನಿಂಗ್ನ. ನಿಮ್ಗೇನಾದರೂ PM Vishwakarma ಯೋಜನೆದು ಇನ್ನೂ ಪೆಂಡಿಂಗ್ ಇದ್ರೆ, ಏನಾದರೂ ಸಹ DM ಇದು ಕೆಲವೊಂದು ಕ್ಲಿಯರ್ ಆಗಿಲ್ಲ ಅಂದರೆ, ಸಿಕ್ಕಾಪಟ್ಟೆ ಜನಕ್ಕೆ ಏನು ಸಮಸ್ಯೆ ಆಗುತ್ತೆ ಅಂದರೆ, ULB pending ಇದ್ದರೆ ಪಂಚಾಯತಿನಲ್ಲಿ ಹೋಗಿ ಅಪ್ರೂವಲನ್ನು ಮಾಡಿಸ್ಕೊಳ್ಳಿ, ಏನೂ ಸಮಸ್ಯೆಗಳಾಗೋದಿಲ್ಲ. ಅದೇ ರೀತಿ ನಗರಸಭೆಗೂ ಸಹ ಹೋಗಿ ಅಪ್ರೂವಲನ್ನು ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ನೀವೇನಾದರೂ ಹಳ್ಳಿ ಅಂದರೆ ಗ್ರಾಮೀಣ ಪ್ರದೇಶದವರಾಗಿದ್ದರೆ ಪಂಚಾಯತಿಗೆ ಹೋಗಿ ವಿಸಿಟ್ ಮಾಡಿ ಅವರಿಗೆ ಒಂದು ದಾಖಲಾತಿಗಳನ್ನು ಕೊಟ್ಟು ಅವ್ರ ಒಂದು ಸರ್ಟಿಫಿಕೇಟನ್ನು ತೋರಿಸಿ ನೀವು ಅಪ್ರೂವಲನ್ನು ಮಾಡಿಸ್ಕೊಂಡು ಟ್ರೈನಿಂಗ್ ಸೆಂಟ್ರನ್ನ ನೀವು ಹಾಕ್ಕೊಳ್ಬೇಕಾಗುತ್ತೆ. ನಿಮಗೇನಾದರೂ ಒಂದು ನಗರ ಅಂದರೆ ಸಿಟಿ ಒಳಗಡೆ ಏನಾದರೂ ಇದ್ದರೆ ಒಂದು ಇದಕ್ಕೆ ಒಂದು ನಗರಸಭೆಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು, ಅರ್ಥ ಆಯ್ತಾ? ಇದನ್ನು ಅಪ್ರೂವಲನ್ನು ಮಾಡಿಸ್ಕೊಳ್ಬೋದು. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ನಿಮಗೇನಾದರೂ PM Vishwakarma ಯೋಜನೆದು ಇನ್ನೂ ಸಹ ಅಪ್ರೂವಲ್ ಆಗಿಲ್ಲ ಅಂದರೆ ಇನ್ಮೇಲಿಂದ ಅಪ್ರೂವಲ್ ಆಗುತ್ತೆ, ಇನ್ಮೇಲಿಂದ ಬೇರೆ ರೀತಿಯೆಲ್ಲ ಇರ್ತದೆ, ಅರ್ಥ ಆಯ್ತಾ? ಯಾಕೆಂದರೆ ಇಷ್ಟು ದಿನ ಎಷ್ಟೋ ಜನ ಒಂದು ಟ್ರೈನಿಂಗ್ ಅಟೆಂಡ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ರಿ. ಇನ್ಮೇಲಿಂದ ಅಪ್ರೂವಲ್ ಮಾಡಿದ ತಕ್ಷಣ ನಿಮಗೊಂದು ಮೆಸೇಜ್ ಬರುತ್ತೆ, ಒಂದು ನೋಟಿಫಿಕೇಷನ್ ಬರುತ್ತೆ. ಅದು ನೋಡಿಕೊಂಡು ಕೂಡಲೇ ನೀವು ಟ್ರೈನಿಂಗನ್ನು ಅಟೆಂಡ್ ಮಾಡ್ಬೋದು. ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳು, ಯಾವುದೇ ರೀತಿ ಒಂದು ಸಮಸ್ಯೆಗಳು ಆಗೋದಿಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಎಷ್ಟೋ ಜನ ಫೇಕು ಫ್ರಾಡು ಸರ್ಟಿಫಿಕೇಟ್ಗಳನ್ನ ಮಾಡಿಸ್ಕೊಂಡು PM Vishwakarma ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಹೋಗ್ತಾ ಇದ್ದೀರಾ. PM Vishwakarma ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ, ಅರ್ಥ ಆಯ್ತಾ? ಬಟ್ ಆದರೆ ವೆರಿಫಿಕೇಷನ್ ಮಾಡಿದಾಗ ನೀವು ತಗಲ ಹಾಕೊಂಡ್ರೆ ದಯವಿಟ್ಟು 100% ರಿಜೆಕ್ಟ್ ಮಾಡ್ತಾರೆ, ಮತ್ತೆ ಇನ್ನೊಂದು ಸಾರಿ ಅರ್ಜಿಯನ್ನು ಹಾಕೋದಕ್ಕೆ ಆಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಫೇಕು ಫ್ರಾಡ್ಗಳನ್ನ ಯಾರೂ ಸಹ ಮಾಡೋದಕ್ಕೆ ಹೋಗಬೇಡಿ. ಅದೇ ರೀತಿ 18 ಕುಶಲಕರ್ಮಿ ವರ್ಗದವರು ಯಾರಿದ್ದಾರೋ ಅಂಥವ್ರಿಗೆ ಒಂದು ಅನುಕೂಲ ಆಗಲಿ, ಅಂಥವ್ರಿಗೂ ಸ್ವಲ್ಪ ಬೆನಿಫಿಟ್ ಪಡ್ಕೊಳ್ಳಿ, ಅಂಥವ್ರಿಗೆ ಮಾತ್ರ ಬಿಟ್ಟಿರುವಂಥದ್ದು. ಅದಕ್ಕೆ ಸುಮಾರು 1ರಿಂದ ಹಿಡಿದು 3 ಲಕ್ಷದ ಗಂಟನೂ ಸಹ ಲೋನನ್ನು ಕೊಡ್ತಾರೆ. ಕೇವಲ 5% ಬಡ್ಡಿ ದರದಲ್ಲಿ ಕೊಡ್ತಾರೆ, ಯಾವನೂ ಕೊಡೋದಿಲ್ಲ 5% ಬಡ್ಡಿ ದರದಲ್ಲಿ. ಬಟ್ ಆದರೆ ಒಂದು ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಯಾರೂ ಸಹ ಮಿಸ್ಯೂಸ್ ಮಾಡ್ಕೊಳ್ಬೇಡಿ. ಯಾರಾದರೂ ಮಾಡಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ನಿಮ್ಮ ಹತ್ರದಲ್ಲಿರುವಂಥ ಒಂದು CSC service ಸೆಂಟರ್ಗಳಿಗೆ ವಿಸಿಟ್ ಮಾಡಿ ನೀವು ಇದನ್ನು ಅಪ್ರೂವಲು ಸಹ ಮಾಡಿಸ್ಕೊಳ್ಬೋದು, ಇಲ್ಲಾಂದರೆ ನೀವು ಹೊಸದಾಗಿ ಅರ್ಜಿನೂ ಸಹ ಹಾಕಿಸ್ಕೊಳ್ಬೋದು. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಂಡು ಅರ್ಜಿಯನ್ನು ಹಾಕಿಸ್ಕೊಳ್ಳಿ, ಅರ್ಥ ಆಯ್ತಾ? ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.